Hi friends, welcome back to my channel Snehaloka. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪಾ ಇವತ್ತು ಹೊರಗಡೆ ಹೋಗ್ತಾ ಇರೋದು ಅಂತಂದ್ರೆ, ಹೌದು ಒಂದು ಸ್ಪೆಷಲ್ ಏನಾದರೂ ಇದ್ದೇ ಇರುತ್ತಲ್ಲ ಹೊರಗಡೆ ಕಾಲಿಡ್ತಾ ಇದೀವಿ ಅಂದ್ರೆ, ಮಗಂದು ಕಿವಿ ಚುಚ್ಚಿಸಿದ್ವಿ ಅಲ್ಲ ಮುಂಚೆ, ಮುರ ಅಂತಾರಲ್ವಾ, ಅದನ್ನ ಸ್ವಲ್ಪ ಚೇಂಜ್ ಮಾಡಿಸ್ಬೇಕಿತ್ತು. ಹಂಗಾಗಿ ಶಾಪ್ ಹೊರಟಿದೀವಿ. ಸೊ ಸುಮಾರು ಜನ ಎಲ್ಲರೂ ಕೇಳೋರು, ಅವನಿಗಿನ್ನು ತ್ರೀ ಇಯರ್ಸ್ ಅಷ್ಟೇನೆ, ಸೊ ಮೂರು ವರ್ಷ ಇರ್ಲಿ ಅಂತ ನಾನು ಸುಮ್ಮನೆ ಬಿಟ್ಟಿದ್ದೆ. ಬಟ್ ಸುಮಾರು ಜನ ಯಾಕೆ ಇನ್ನೂ ಇದ್ರಲ್ಲೇ ಇಟ್ಟಿದ್ದೀರಾ, ಬೇರೆ ಚೇಂಜ್ ಮಾಡ್ಲಿಲ್ವಾ ಅಂತ ಸುಮಾರು ಜನ ಕೇಳಿದ್ರು. ಹಂಗಾಗಿ ನನಗೆ ಅನ್ನಿಸ್ತು, ಓ ನನ್ ಮಗ ದೊಡ್ಡನಾಗಿದ್ದಾನೆ, ಚೇಂಜ್ ಮಾಡ್ಬೇಕು ಇವಾಗ ಅಂತ ಅಂದ್ಬಿಟ್ಟು ಆ ಹೋದ್ವಿ ಈ ಶಾಪ್ಗೆ. ಆ ಫ್ರೆಂಡ್ಸ್ ಏನ್ ಗೊತ್ತಾ, ಈ ಶಾಪಲ್ಲಿ ನಾವು ಮುಂಚೆ ಕೂಡ ಬೈ ಮಾಡಿದ್ವಿ. ಅಂದ್ರೆ ನನ್ ಮಗಂದು ಬೆಳ್ಳಿ ಬಟ್ಲಾಗಿರ್ಬೋದು, ಒಂದ್ ಕಾಲ್ಗೆಜ್ಜೆ ಆಗಿರ್ಬೋದು, ಕಾಲ್ ಬಳೆ ಆಗಿರ್ಬೋದು, ಆಮೇಲೆ ಸುಮಾರು ಥಿಂಗ್ಸ್ ಕೂಡ ಇಲ್ಲಿ ಬೈ ಮಾಡಿದ್ವಿ. ನಾವ್ ಹೆಣ್ಮಕ್ಳಿಗೆ ಯಾವಾಗ ನೆನಪಾಗುತ್ತೆ ಲಕ್ಷ್ಮಿ ಮುಖವಾಡ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ. ಆ ಫ್ರೆಂಡ್ಸ್, ನಾನು ಸುಮಾರು ಸರ್ತಿ ಅನ್ಕೊಂತಾ ಇದ್ದೆ ಬೈ ಮಾಡ್ಬೇಕು ಬೈ ಮಾಡ್ಬೇಕು ಅಂತ. ಸೊ ಇವಾಗ್ಲೂ ನಾನು ಬೈ ಮಾಡಕ್ ಆಗ್ಲಿಲ್ಲ. ಸೊ ನೆಕ್ಸ್ಟ್ ಏನಾದ್ರೂ ಮಾಡಿ ತಗೊಳ್ಳೇಬೇಕು ಅಂತ. ಇದು ಲೈಟ್ ವೇಟ್ ಜುಮ್ಕಾ ಇಯರಿಂಗ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಸೂಪರ್ ಆಗಿದೆ. ಸೊ ಈ ತರ ಗೋಲ್ಡ್ ಇದ್ರೆ ಚಿನ್ನನೇ ಯಾಕ್ ಬೇಕು ಹೇಳಿ, ಈಗ ಹೋಗ್ತಿರೋ ಗಗನಕ್ಕೇರ್ತಿರೋ ಚಿನ್ನದ ಮುಂದೆ ಆ ಸೊ ಈ ತರದ್ ಹಾಕೊಂಡ್ಬಿಟ್ರೆ ಚಿನ್ನಕ್ಕೂ ಅದಕ್ಕೂ ವ್ಯತ್ಯಾಸನೇ ಇರಲ್ಲ, ಆ ತರ ಇರುತ್ತೆ. ನಮಗೇನು ಒಟ್ಟಿಗೆ ಇಟ್ರೆ ದುಡ್ಡೊಂದು ಕೊಡಲ್ಲ ಅನ್ನೋದ್ ಬಿಟ್ರೆ ಮಿಕ್ಕಿದ್ದೆಲ್ಲ ಸೂಪರ್ ಆಗಿ ಕಾಣುತ್ತೆ. ಸೊ ಅದು ಆಪತ್ ಕಾಲಕ್ಕೆ ಆಗುತ್ತೆ ಅಂತಾರಲ್ಲ ಚಿನ್ನ ಆ ತರ. ಬಟ್ ಏನ್ ಮಾಡೋದು, ಆಪತ್ ಕಾಲಕ್ಕೆ ಆಗುತ್ತೆ ಅಂದ್ರೆ ಈಗ ಬೈ ಮಾಡ್ಬೇಕಲ್ವಾ ಅಷ್ಟೊಂದೆಲ್ಲ, ಎಂಟ್ ಸಾವಿರ ಎಂಟೂವರೆ ಸಾವಿರ ಇದೆಯಂತಲ್ಲ, ಹೇಗೆ ನಾವು ನಮ್ಮಂತ ಮಿಡಲ್ ಕ್ಲಾಸ್ ಮಂದಿ ಚಿನ್ನ ತಗೊಳ್ಳೋದು? ಹಂಗಾಗಿ ಈ ತರದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ನೋಡೋದಕ್ಕೂ ಚೆನ್ನಾಗ್ ಕಾಣುತ್ತೆ ಅಂಡ್ ಸ್ವಲ್ಪ ಸೇಫ್ ಆಗಿ ಓಡಾಡ್ಬೋದು ಅಂತ. ಹಾಗೆ ಇಲ್ಲೆಲ್ಲ ಗ್ಯಾರಂಟಿಡ್ ಥಿಂಗ್ಸ್ ಇಟ್ಟಿದ್ರು, ಲೈಕ್ ಬಳೆ ಆಗಿರ್ಬೋದು, ನೆಕ್ಲೆಸ್, ಮತ್ತೆ ಮಣಿದು ಸರದ್ದು ಆ ತರದ್ದೆಲ್ಲ. ಅಂಡ್ ಸುಮಾರು ಒಡವೆಗಳು ಸಿಲ್ವರದ್ದು ಇತ್ತು, ಗೋಲ್ಡ್ ಇತ್ತು. ಲೈಟ್ ವೇಟ್ ಅಲ್ಲಿ ನಾವು ಯೂಸ್ ಮಾಡಿದ್ರೆ ಕಡಿಮೆ ದುಡ್ಡು ಕೊಟ್ಟು ಮೈ ತುಂಬಾ ಚಿನ್ನ ಹಾಕೋಬಹುದು ಅಂತಾರಲ್ಲ ಆ ತರ. ಅಂಡ್ ಇಯರಿಂಗ್ಸ್ ಕೂಡ ನೋಡಿದೆ ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಫೋರ್ ಗ್ರಾಮ್ಸು ಸಿಕ್ಸ್ ಗ್ರಾಮ್ಸು ಈ ತರ. ಸೊ ಇದು ಫೋರ್ ಗ್ರಾಮ್ಸ್ ಅಲ್ಲಿ ಇಷ್ಟು ಅಂದ್ರೆ ಚೆನ್ನಾಗಿ ಜುಮ್ಕನೆ ಬರುತ್ತೆ ಅಂತಂದ್ರೆ ಯಾಕೆ ತಗೋಬಾರ್ದು ಅನ್ಸುತ್ತೆ. ಬಟ್ ಇದೆಲ್ಲ ರಿಯಲ್ ಗೋಲ್ಡು, ಸಿಲ್ವರ್ ಅಲ್ಲ. ಅಂಡ್ ಮಕ್ಳಿಗೆ ಕೂಡ ಬಹಳ ಚೆನ್ನಾಗಿತ್ತು. ಆ ಒಡವೆ ಅಂಗಡಿಗೆ ಹೋದಾಗ ಯಾವಾಗ್ಲೂ ಅನ್ಸುತ್ತೆ, ಅಯ್ಯೋ ಇಷ್ಟು ಕಡಿಮೆ ಗ್ರಾಮಲ್ಲಿ ಯಾಕೆ ತಗೋಬಾರ್ದು, ತಗೋಬೋದು ತಗೋಬೋದು ಅಂತ. ಬಟ್ ನಾವು ಕೆಲ್ಸ ಮಾಡ್ಬೇಕಾದ್ರೆ ಅದ್ರ ತಕ್ಕನಾಗಿ ಕಮಿಟ್ಮೆಂಟೇ ಮಾಡ್ಕೊಂಡಿರ್ತೀವಿ, ನಮಗೆ ಅಂತ ಏನೂ ಮಾಡ್ಸ್ಕೊಳಕ್ಕಾಗಿರಲ್ಲ. ಇವಾಗ ನೆನೆಸ್ಕೊಂತೀನಿ ನಾನು, ನಾನು ವರ್ಕ್ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪ ಏನಾದ್ರು ಕೂಡಿಟ್ಟು ಸ್ವಲ್ಪ ಒಡವೆ ತಗೋಬೋದಿತ್ತು, ಬಂಗಾರ ಮಾಡಿಸ್ಬೋದಿತ್ತು ಅಂತ. ಬಟ್ ದುಡಿಯೋಂಥ ಹೆಣ್ಮಕ್ಳು
ಏನು ಓಲೆ ಜುಮ್ಕಿ ಅಂತಾರೆ ಅದಕ್ಕೆ?
ಹಾಫ್ ವಾಲೆ ಜುಮ್ಕಿ ಅಂತ ಅರ್ಧ ಬರುತ್ತೆ ನಿಮಗೆ.
ಮೋಸ್ಟ್ ಆಫ್ ಏಯ್ಟಿ ಪರ್ಸೆಂಟ್ ನನ್ನ ಥರನೇ ಯೋಚನೆ ಮಾಡಿರ್ತಾರೆ.
ಹಾಂ, ಹೇಳಿ.
ಬಟ್ ಕಮಿಟ್ಮೆಂಟ್ ಕಡೆ ಬಗ್ಗಿರ್ತೀವಿ ಅಲ್ವಾ.
ಅರ್ಧ ವಾಲೆ, ಹಾಫ್ ಬರೋದು, ಅರ್ಧ ವಾಲೆ ಜುಮ್ಕಿ ಅಂತ, ಹಾಫ್ ವಾಲೆ ಜುಮ್ಕಿ ಅಂತ.
ಹಾಂ, ಓಕೆ. ಹಿಂದಗಡೆ ಏನು ಕವರ್ ಆಗಿರಲ್ಲ.
ಲೈಟ್ ವೇಟ್, ಲೈಟ್ ವೇಟ್ ನಾಲ್ಕೂವರೆ ಗ್ರಾಮ್.
ಹಾಂ, ಫೋರ್ ಆ್ಯಂಡ್ ಹಾಫ್ ಗ್ರಾಮ್ ಬರುತ್ತಾ? ಓಕೆ.
ಎಲ್ಲ ನೈನ್ ಒನ್ ಸಿಕ್ಸ್ ವಿತ್ ಹಾಲ್ಮಾರ್ಕು.
ಹಾಂ, ಓಕೆ. ಎಲ್ಲ ಲೈಟ್ ವೇಟ್. ಇದು ಸರ ಥರ ಯಾವುದು ಇಲ್ವಾ ನಿಮ್ಮದು? ನೆಕ್ಲೆಸ್ ಥರ, ಗುಂಡಿಂದು ಮಾಲ ಥರ?
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಆಲ್ಮೋಸ್ಟ್ ಒಂದು three three and half gram ಒಳಗಡೆ ಇರೋವಂಥದ್ದು. ಎಷ್ಟು ಚೆನ್ನಾಗಿದೆ ನಮ್ಗೆ ಡೈಲಿ ಯೂಸ್ಗೆ ಅಂದ್ರೆ ಬಹಳ ಬಹಳ ಚೆನ್ನಾಗಿರುತ್ತೆ. ಈ ಓಲೆಗೆ ಮತ್ತೆ ಜುಮ್ಕ ಇದೆಯಲ್ಲ, ಅದು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬಹುದು. ಅವರೇನೋ ಜೋಡಿಸಿಟ್ಟಿದ್ದಾರೆ, ಬಟ್ ಯಾವ ತರದಾದ್ರೂ ನಾವು ಮ್ಯಾಚ್ ಮಾಡ್ಕೊಬೋದು. ಅದು ಬಿಟ್ರೆ ನಾವು ಸಿಲ್ವರ್ದು ಆ ಕಾಲ್ ಚೈನು ಮತ್ತೆ ದೃಷ್ಟಿ ಬಳೆ ಅಂತ ಮಕ್ಳಿಗೆ ಅವೆಲ್ಲವೂ ಕೂಡ ಇದ್ವು. ಆಮೇಲೆ ಗೋಕುಲ್ಗೆ ನೋಡಿ ಈ ತರ ದಪ್ಪ ಮೂಗ್ನದ್ ಬರುತ್ತಲ್ಲ, ಅದನ್ನ ಹಾಕೋಣ ಅಂತ ಅನ್ಕೊಂಡೆ. ಆ ಇದಿಲ್ಲ, ಫೈವ್ ಹಂಡ್ರೆಡ್ ಮಿಲಿದು ಇದೇ ಕೊಟ್ಬಿಟ್ರತ್ಲಾಗೆ, ಓಲೆನೆ ಕೊಟ್ರು.
ಸೆಪ್ರೇಟಾಗಿ ಇಟ್ಕೊಳ್ಳಿ.
ಹಾಂ, ಓಕೆ.
ಹಾಂ, ಹೊಸದು ದೇವ್ರದ್ದು ಒಂದು ಸೆಪ್ರೇಟಾಗಿ ಇಟ್ಕೊಳ್ಳಿ. ಅದ್ರಲ್ಲಿ ಬ್ರಷಲ್ಲಿ ಹೊಡಿ, ಕ್ಲೀನ್ ಮಾಡ್ಕೊಳ್ಳಿ.
ಟೂತ್ ಬ್ರಷಲ್ಲಿ ಅಷ್ಟೇ, ಟೂತ್ ಪೇಸ್ಟಲ್ಲಿ.
ಟೂತ್ ಬ್ರಷಲ್ಲಿ ಪೌಡ್ರ್ ಬರುತ್ತಲ್ವ, ಒಂದು ಡಬ್ಬ ಬರುತ್ತೆ, ಕೋಲ್ಗೇಟ್ ಪೌಡ್ರ್ ಬರುತ್ತಲ್ಲ, ಆ ಕೋಲ್ಗೇಟ್ ಪೌಡ್ರಲ್ಲಿ ಹಾಂ ಫುಲ್ ವೈಟ್ ಆಗುತ್ತೆ.
ಹಾಂ ಹಾಂ ಹಾಂ, ಹೌದೌದೌದು. ಫುಲ್ ಬೆಳ್ಳಗಾಗುತ್ತಾ? ಓಕೆ ಓಕೆ, ಅದಕ್ಕೇನು ಮಿಕ್ಸ್ ಮಾಡೋಂಗಿಲ್ಲ.
ಏನು ಬೇಡ.
ಓಕೆ ಓಕೆ,
ಪೌಡ್ರಲ್ಲಿ ಯಾವುದು ಬೆಳ್ಳಿ ಐಟಮು ಟೂತ್ ಪೇಸ್ಟ್ ಪೌಡ್ರಲ್ಲಿ ನೀಟಾಗಿ ವಾಶ್ ಆಗುತ್ತೆ.
ಹಾಂ ಹಾಂ, Okay okay.
ನಾವು ಅದೇ ಮಾಡಿರೋದು.
ಅರೆ ಫ್ರೆಂಡ್ಸ್, ಇಲ್ಲೊಂದು ಸೀಕ್ರೆಟ್ ಕೂಡ ಹೇಳ್ತಿದ್ದಾರೆ ನೋಡಿ. ಮೋಸ್ಟ್ ನಾವು ಸಿಲ್ವರ್ ತಗೊಂಡಾಗ ಇಟ್ಟಿದ ಹತ್ರನೇ ಕಪ್ಪಾಗುತ್ತೆ, ನಾವು ಬೆಳ್ಳಿ ಚೆನ್ನಾಗಿಲ್ಲ ಅದು ಇದು ಅಂತ ಅನ್ಕೊಂತೀವಲ್ಲ. ಸೊ ಅಂಕಲ್ ಹೇಳಿದ್ರಲ್ವಾ, like tooth powder, tooth paste ಇರುತ್ತಲ್ಲ, ಟೂತ್ ಪೇಸ್ಟ್ ಪೌಡ್ರು ಬರುತ್ತಲ್ವಾ, ಸೊ ಅದರಲ್ಲಿ ವಾಶ್ ಮಾಡಿದ್ರೆ ಸೂಪರ್ ಆಗಿ ಕಾಣತ್ತಂತೆ. ಇವ್ರು ಮಾಡೋದು ಅದೇ ಅಂತೆ. ಸೊ ಅಂಡ್ ಸಿಲ್ವರ್ ಯಾವಾಗ್ಲೂ ಈ ತರ ಕವರ್ ಮಾಡ್ಬಿಟ್ಟೆ ಇಡ್ಬೇಕಂತೆ. ನೀಟಾಗಿ ಒಂದು ಜೀರಿಗೆ ಹಾಕ್ಬಿಟ್ಟು ಅದಕ್ಕೊಂದು ಟೇಪ್ ಹಾಕ್ಬಿಟ್ಟು ಗಾಳಿ ಆಡ್ದಂಗೆ ಇಟ್ರೆ ಸಿಲ್ವರ್ ಯಾವುದೇ ಕಾರಣಕ್ಕೂ ಕಪ್ಪಾಗಲ್ಲ. ಸೊ ಇದೆರಡೇ ಟಿಪ್ಸ್ ಇರೋದು ನಮ್ಗೆ ಗೊತ್ತಿದ್ರಲ್ಲಿ. ಮೋಸ್ಟ್ ಕೆಲವ್ರು ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತಲ್ಲ. ನನಗಂತೂ ದೇವರಣೆ ಗೊತ್ತಿರ್ಲಿಲ್ಲ ಈ ತರ ಕವರ್ಲಿ ಪ್ಯಾಕ್ ಮಾಡಿ ಗಾಳಿ ಆಡ್ದಂಗೆ ಇಟ್ರೆ ಸಿಲ್ವರ್ ಕಪ್ಪಾಗಲ್ಲ ಅನ್ನೋದೊಂದು. ಇನ್ ಕೇಸ್ ಕಪ್ಪಾಗಿದ್ದು ಆ ಏನು ಸರಿ ಹೋಗ್ಬೇಕಂದ್ರೆ ಟೂತ್ ಪೇಸ್ಟ್ ಪೌಡ್ರ್ ಬರುತ್ತಲ್ಲ, ಅದ್ರಲ್ಲಿ ನಾವು ವಾಶ್ ಮಾಡ್ಬೇಕು ಅಂತ ಅನ್ನೋದೊಂದು. ಅಂತೂ ಇಂತೂ ಅಲ್ಲಿಂದ ಹೊರಟ್ವಿ. ಎಲ್ಲ ಮುಗಿಸ್ಕೊಂಡು ತುಮಕೂರಿನ ನಡುವೆ ಸಿಕ್ಕಾಪಟ್ಟೆ ಬಿಸ್ಲಪ್ಪು, ಇಷ್ಟು <laughs> ಬಿಸಿಲು ಹೊಡಿತಾ ಇದೆ ಅಂದ್ರೆ ಹಂಗೆ ಸುತ್ತಂಗ್ ಆಗ್ತಾ ಇತ್ತು. ಅಂಡ್ ಇದು ಮುಗಿಸಿದ್ದಾದ್ಮೇಲೆ ನಮ್ಮ ತುಮಕೂರ್ ಹತ್ರ ಒಂದು ಕಾರದ ಮಠ ಅಂತ ಇದೆ. ಸೊ ಅಲ್ಲಿ ಒಂದು ಲಿಂಗ ಪ್ರತಿಷ್ಠಾಪನೆ ಕೊಟ್ಟಿದ್ರು ನಮ್ಮ ಮನೆಯವರು ಕೂಡ. ಸೊ ಆಲ್ಮೋಸ್ಟ್ ನೂರ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿದ್ರು. ಅದ್ರದ್ದು ಪೂಜೆ ಇತ್ತು, ಹಂಗಾಗಿ ಆ ಹೇಳಿದ್ರಿಂದ ನಾವ್ ಅಲ್ಲಿ ಕೂಡ ಹೋದ್ವಿ. ಆ ಫ್ರೆಂಡ್ಸ್, ಏನ್ ಗೊತ್ತಾ, ನಾವು ಸಿಂಗಲ್ ಆಗಿ ಇಂಡಿವಿಜುವಲಿ ಒಂದು ಲಿಂಗ ಪ್ರತಿಷ್ಠಾಪನೆ ಒಂದು ಏನಾದ್ರೂ ಒಂದು ದೇವ್ರ ಕೆಲಸ ಅಂತ ಮಾಡಕ್ ಹೋದ್ರೆ ನಿಜವಾಗ್ಲೂ ಆ ಅಷ್ಟು ದೊಡ್ಡ ಅಮೌಂಟ್ ನ ಬೇರ್ ಮಾಡೋದಕ್ಕಾಗಲ್ಲ. ಸೊ ಈ ತರ ನೂರ ಒಂದು ಪ್ರತಿಷ್ಠಾಪನೆ, ಸಾವಿರದ ಒಂದು ಪ್ರತಿಷ್ಠಾಪನೆ ಅಂತಂದಾಗ ನಮ್ ಕೈಲಾದಷ್ಟು ನಾವು ಒಂದು ಲಿಂಗಕ್ಕೆ ಕೊಟ್ರೆ ನಮ್ದೊಂದು ಅಡಿಲಿ ಸೇವೆ ಭಗವಂತಂಗ್ ಸಲ್ದಂಗ್ ಆಗತ್ತಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರೆ, ಇಡೀ ದೇವಸ್ಥಾನನ ಹೂವಲ್ಲೇ ಮುಳುಗ್ಸಿರೋ ತರ ಅನಿಸ್ತಾ ಇದೆ ಅಲ್ಲಿ ನಡ್ಕೊಂಡು ಹೋದ್ರೆ. ನೋಡಿ ಸೈಡಲ್ಲಿ ಲಿಂಗು ಇದ್ವು ನೋಡಿ, ಅವೇ ಲಿಂಗು ಪ್ರತಿಷ್ಠಾಪನೆ ನೂರ ಒಂದು ಲಿಂಗು ಪ್ರತಿಷ್ಠಾಪನೆ ಬರ್ಸ್ಕೊಂಡಿದ್ರು ಅವಾಗ. ಎರಡು ವರ್ಷ ಆಯ್ತು ಅನ್ಕೊಂತೀನಿ ಅದೆಲ್ಲ.
ನಾನು ಕೂಡ ವಿಡಿಯೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೊಬೈಲ್ ತೆಗೆದ್ರೆ ಫೋಟೋ ವಿಡಿಯೋಸ್ ತಗೊಳಂಗಿಲ್ಲ ಅಂತನ್ಬಿಡದ. ಸೊ ನನಗೂ ಬಹಳ ಇಂಟ್ರೆಸ್ಟ್ ಇತ್ತು ನಿಮ್ಗೆ ತೋರಿಸ್ಬೇಕು, ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ಏನ್ ಮಾಡೋದು, ತಗೊಳ್ಳೋದಕ್ಕೆ ಆಗ್ಲಿಲ್ಲ. ಬಟ್ ಇಷ್ಟ್ ಮಾತ್ರ ಅಷ್ಟೇ ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಆಗ್ತಾ ಇದೆ ನನ್ನ ಕೈಲಿ. ಅಂಡ್ ಇಲ್ಲಿ ಆಲ್ಮೋಸ್ಟ್ ತ್ರೀ ಡೇಸ್ ಫಂಕ್ಷನ್ ಇರುತ್ತೆ. ಯಾವ್ದಾದ್ರು ದೇವಸ್ಥಾನ ಓಪನ್ ಆಗಿರ್ಬೋದು, ಈ ತರ ಲಿಂಗ ಪ್ರತಿಷ್ಠಾಪನೆ ಇದ್ದಾಗ ಎರಡ್ ಮೂರ್ ದಿನ ಅಂತೂ ಫಂಕ್ಷನ್ ಇರುತ್ತೆ. ಫ್ರೆಂಡ್ಸ್, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಹೂವಿನ ಅಲಂಕಾರ ಮಾತ್ರ ಅಂತೂ ಸಖತ್ ಚೆನ್ನಾಗಿತ್ತು. ಆ, ಎಲ್ಲಿ ನೋಡಿದ್ರು ಹೂವೇ ನೋಡಿ, ಎಷ್ಟು ನೋಡಿ ಎಷ್ಟು ಎಂಟ್ರೆನ್ಸ್ ಅಲ್ಲಿ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಜಸ್ಟ್ ವಾವ್ ತರ ಅಲ್ವಾ. ಆ ಸೊ ಇದೆಲ್ಲ ಮುಗಿಸ್ಕೊಂಡ್ ಮನೆಗ್ ಬರೋಣ ಅಂದ್ರೆ ನನ್ ಮಗಗ್ ಯಾಕೋ ಮಾಲು ಮಾಲು ಅಂತ ಹೇಳಿ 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 ಸಾಕಾಗೋಯ್ತು. ನನ್ನ ಹಸ್ಬೆಂಡು ಆ ಕಾರಲ್ಲಿ ಹೋಗ್ಬೇಕಾದ್ರೆ ನೋಡು ನಾನ್ ನೀನು ಬೈಕಲ್ಲಿ ಹೋಗ್ಬೇಕಾದ್ರೆ ಹೋಗೋಣ ಅಂತಂದ್ರೆ ಅವನು ಪಾಪ ಅವತ್ ನೀನ್ ಹೇಳ್ದೆ ನಾನು ಬೈಕಲ್ಲಿ ಹೋಗ್ಬೇಕಾದ್ರೆ ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ಹೋಗೋಣ ಅಂತ ನಾನ್ ಕರ್ಕೊಂಡ್ ಹೋಗು ಅಂತ ಹೇಳ್ಬಿಟ್ಟು ಆನ್ the way ಅಲ್ವಾ. ಸೊ ಎಸ್ ಮಾಲ್ ತುಮಕೂರಲ್ಲಿ ಒಂದೇ ಮಾಲ್ ಇರೋದು, ಹಂಗ್ ಕರ್ಕೊಂಡ್ ಹೋದ್ವಿ. ಸೊ ಯಾವಾಗ್ಲೂನು ಇಲ್ಲಿಗ್ ಬಂದಾಗ ಈ ತರ ಕಾರ್ ಡ್ರೈವ್ ಮಾಡ್ತಾನೆ ಇಲ್ಲಿ, ಅವನಿಗೂ ಬಹಳ ಇಷ್ಟ ಪಾಪ. ಮಕ್ಳಿಂದ ಏನ್ ಕೇಳ್ತಾವ ಪಾಪ. ಅಂದ್ರೆ ಆಲ್ಮೋಸ್ಟ್ ಫ್ರೆಂಡ್ಸ್ ಮಾಲ್ಗೆ ಬರ್ಬೇಕಂದ್ರೆ ಫುಲ್ ಆಫ್ ಎನರ್ಜಿ ಇದ್ರೆ ಮಾತ್ರ ಮಾಲ್ ಚೆಂದ. ಸೊ ಅಲ್ಲಿ ಇಲ್ಲಿ ಓಡಾಡ್ಬಿಟ್ಟು ಲಾಸ್ಟಿಗೆ ಮಾಲಿಗೆ ಬರ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ಸುಸ್ತಂತೂ ಆಗಿರುತ್ತಲ್ವಾ. ನನಗೂ ಹಂಗೇನೆ ಓಡಾಡೋದಕ್ಕೆ ಆಗಲ್ಲ, ಅಷ್ಟೊಂದು ಟಯರ್ಡ್ ಅಂತ ಅನಿಸ್ತಾ ಇರುತ್ತೆ. ಆ ಮೋಸ್ಟ್ ನಾನು ಮಾಲಲ್ಲಿ ಏನೂ ತಗೊಳಲ್ಲ. ಸೊ ತಗೊಂಡ್ರೆ ಏನ್ ತಗೊಂತೀನಪ್ಪ ಅಂತಂದ್ರೆ ಮಕ್ಳಿಗೆ ಬಟ್ಟೆ, ಅದ್ರಲ್ಲೂ ಗೋಕುಲ್ಗಷ್ಟೇ, ಹೆಣ್ಮಕ್ಳಿಗೆ ಅಷ್ಟು ಸಣ್ಣ ಪಾಪುಗೆಲ್ಲ ಸಿಗಲ್ಲ. ಆ ಅನ್ಕೊಂತೀವಿ ನಾವು ಆ ಮಾಲಲ್ಲಿ ತುಂಬಾ ಜಾಸ್ತಿ ಇರುತ್ತೆ ಅದು ಇದು ಅಂತ. ಸೊ ಸಿಕ್ಕಾಪಟ್ಟೆ ಆಫರ್ ಇರೋದು ಮಾಲಲ್ಲಿ ಅಷ್ಟೇನೆ. So one fifty two hundred ರುಪೀಸ್ಗೆಲ್ಲ tea ಶರ್ಟ್ಸ್ಗಳು ಸಿಗ್ತವೆ. ಹಂಗಾಗಿ ಗೋಕುಲ್ಗೆ ಒಂದ್ ಐದಾರು ಟೀ ಶರ್ಟ್ಸ್ ತಗೊಂಡೆ. ಸೊ ತಗೊಳ್ಳೋ ಬಿಸಿನಲ್ಲಿ ವಿಡಿಯೋನೇ ಮಾಡ್ಕೊಳಕ್ಕಾಗ್ಲಿಲ್ಲ, ಬಟ್ ವೆರಿ ನೈಸ್. ಅದು ತಗೊಂಡ್ರೆ ಡೈಲಿ ವೇರ್ಗೆಲ್ಲ ಬಹಳ ಚೆನ್ನಾಗಿರುತ್ತಲ್ವ, ಬಬಲ್ಸ್ ಎಲ್ಲ ಬರಲ್ಲ ಅಂತ. ಸೊ ಇದು ಮಿಕ್ಕಿದ್ ನನ್ ಮಗ ಮಾಲಲ್ಲಿ ಏನ್ ಕೇಳ್ತಾನಪ್ಪ ಅಂದ್ರೆ ಫ್ರೆಂಚ್ ಫ್ರೈಸ್ ಕೇಳ್ತಾನೆ ಯಾವಾಗ್ಲೂನು ಅಷ್ಟೇನೆ. ಪಾಪ ಅದು ಕೊಡ್ಸಿ ಪ್ಲೀಸ್ ಪಾಪ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡು ಅವನಿಗೆ ಕೊಡಿಸ್ಕೊಂಡು ಹೊರಟಿದ್ದಾಯ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಹಾಕೋದ್ ಮರಿಬೇಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಮೀ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thanks a lot, bye guys.